ವಿರಾಜಪೇಟೆಯ ಮೂರ್ನಾಡು ರಸ್ತೆಯ ಶ್ರೀ ಕಾವೇರಿ ಗಣೇಶೋತ್ಸವ ಸಮಿತಿ ವತಿಯಿಂದ ಮೂವತ್ನಾಲ್ಕನೇ ವರ್ಷದ ಗಣಪತಿ ಪ್ರತಿಷ್ಠಾಪನೆ ಮಾಡಲಾಗಿದ್ದು, ಮುಖ್ಯ ಅತಿಥಿಯಾಗಿ ನೂತನ ಸಂಸದ ಯದುವೀರ್ ಒಡೆಯರ್ ಆಗಮಿಸಿದ್ರು. ಈ ಸಂದರ್ಭ ಮಾತನಾಡಿದ ಸಂಸದ ಯದುವೀರ್ ಒಡೆಯರ್, ರಾಜ್ಯದಲ್ಲೇ ಉತ್ತಮ ರೀತಿಯಲ್ಲಿ ಗೌರಿ ಗಣೇಶ ಉತ್ಸವ ಆಚರಣೆ ದಕ್ಷಿಣ ಕೊಡಗಿನ ವಿರಾಜಪೇಟೆಯಲ್ಲಿ ನಡೆಯುತ್ತಿದ್ದು, ನಗರದ ಸುಮಾರು ಇಪ್ಪತ್ತೆರಡು ಭಾಗಗಳಲ್ಲಿ ಗೌರಿ ಗಣೇಶ ಮೂರ್ತಿಗಳ ಪ್ರತಿಷ್ಠಾಪನೆ ಮಾಡಿ ವಿಶೇಷವಾಗಿ ಪೂಜೆ ಸಲ್ಲಿಸಿ ಬಳಿಕ ಸಾಮೂಹಿಕವಾಗಿ ಅನಂತ ಪದ್ಮನಾಭ ಚತುರ್ಥಿಯಂದು ಉತ್ಸವ ಮೂರ್ತಿಗಳ ವಿಸರ್ಜನೆ ನಗರದ ಗೌರಿ ಕೆರೆಯಲ್ಲಿ ನೆರವೇರಿಸುತ್ತಾರೆ. ಇದು ಉತ್ತಮ ಕಾರ್ಯವೆಂದು ತಿಳಿಸಿದರು.
ನಾಮಗಳು. ಗೌರಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ನಮಗೆ ಸ್ವಾತಂತ್ರ್ಯ ಏನೋ ಹೋರಾಟ ಸಮಯದ ಹಿಂದೆ ನಮ್ಮ ಗೌರಿ ಗಣಪತಿ ಹಬ್ಬ ಬರೀ ಒಂದು ವಿಧಿಯಾಗಿತ್ತು. ನಮ್ಮ ನಮ್ಮ ಮನೆಯಲ್ಲಿ ನಾವು ಅದನ್ನ ಆಚರಣೆ ಮಾಡ್ತಾ ಆ ವಿಧಿಯನ್ನು ಅನುಸರಿಸಿ ನಾವು ಮುಂದುವರಿತಾ ಹೋಗ್ತಾ ಇದ್ವಿ. ಅದು ಒಂದು ಮನೆಗೆ ಸೀಮಿತ ಆಗಿರುವಂಥದ್ದು ಒಂದು ಆಚರಣೆ ಆಗಿತ್ತು. ಮನೆಯಲ್ಲಿ ಮನೆಯವರು ಕುಟುಂಬ ಸಮೇತ ಈ ಒಂದು ಆಚರಣೆ ಮಾಡ್ತಾ ಮುಂದುವರಿತಾ ಹೋಗ್ತಾ ಇದ್ರು. ಸ್ವಾತಂತ್ರ್ಯ ಹೋರಾಟ ಯಾವಾಗ ಶುರುವಾಗಿತ್ತು ಆವಾಗ ಮೊದಲನೇದಾಗಿ ಒಂದು ಒಂದು ರೀತಿ ದಾದಾಬಾಯಿ ನೌರೋಜಿ ಅಂತ ಇರ್ ಇದ್ದಿದ್ರು. ಅವ್ರು ಹೇಳ್ತಾ ಇದ್ರು, ಇದು ನಮ್ಮ ಬ್ರಿಟಿಷ್ ಆಳ್ವಿಕೆನೇ ಸರಿ, ನಾವು ಯಾವ ಮಟ್ಟಕ್ಕೆ ನಾವು ಒಂದು ಒಳ್ಳೆ ವ್ಯವಸ್ಥೆಯನ್ನು ಸೃಷ್ಟಿ ಮಾಡಿಕೊಡ್ತೀವಿ, ನಮ್ಮಲ್ಲೂ ಒಂದು ತಿಳುವಳಿಕೆ ಬಂದಾಗ ಆವಾಗ ನಮಗೆ ಸ್ವಾತಂತ್ರ್ಯ ಬರಬೇಕು. ಆದರೆ ಏನು ಈ ಲಾಲ್ ಬಾಲ್ ಪಾಲ್ ಟ್ರಿಯೋ ಅಂತ ಏನು ಬಂತು, ಲಾಲಾ ಲಾಜ್ಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್, ಇವರಿಬ್ರು ಮೂರು ಜನ ಅವರು ಇಲ್ಲ, ನಾವು ಭಾರತ ಆಗಲೇ ಸಿದ್ಧ ಆಗಿದೆ, ಪ್ರಾಚೀನ ಕಾಲದಿಂದಲೂ ನಾವು ಒಂದು ಕಲ್ಚರಲಿ ಅಡ್ವಾನ್ಸ್ ಸೊಸೈಟಿ, ಈಗಿನ ಕಾಲದಲ್ಲಿ ನಿಮ್ಮ ಒಂದು ದುರಾಡಳಿತದಿಂದ ನಾವು ಹಿಂದುಳಿದ ಒಂದು ಆರ್ಥಿಕ ಒಂದು ವ್ಯವಸ್ಥೆ ಆಗಿದೆ, ನಾವು ನಾವು ಆಗಲೇ ಒಗ್ಗಟ್ಟಾಗಿದ್ದೀವಿ, culturally we are very much advanced ಅಂತ ಹೇಳಿ ಈ ಒಂದು ಗಣೇಶೋತ್ಸವ ಮೂಲಕ ಅವರು ಸ್ವಾತಂತ್ರ್ಯ ಹೋರಾಟವನ್ನು ಶುರು ಮಾಡಿದರು.
ಕಾವೇರಿ ಗಣೇಶೋತ್ಸವ ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಹಾಗೂ ವಕೀಲ ವಿಜಿ ರಾಕೇಶ್, ಉತ್ಸವ ಸಮಿತಿಯ ಅಧ್ಯಕ್ಷ ನಂಬುಡಮಾಡ ಆನಂದ, ಮಾಚಿಮಂಡ ಸುವಿನ್ ಗಣಪತಿ, ಉದ್ಯಮಿ ಹೇಮಂತ್, ಕನ್ನಡ ಸಾಹಿತ್ಯ ಅಕಾಡೆಮಿಯ ವಿಮಲಾ ದಶರಥ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು.
ನಮ್ಮ ಕಾವೇರಿ ಗಣೇಶೋತ್ಸವ ಸಮಿತಿ ವತಿಯಿಂದ ನಾವು ಮೂವತ್ತ್ನಾಲ್ಕನೇ ವರ್ಷದ ಗಣೇಶೋತ್ಸವವನ್ನು ಆಚರಿಸಿದ್ದೇವೆ. ನಮ್ಮ ಸಮಿತಿ ವತಿಯಿಂದ ನಿತ್ಯವೂ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಿದ್ದೇವೆ. ಈ ದಿನ ಮೂರನೇ ದಿನದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರಬೇಕು ಅಂತ ನಾವು ಸಂಸದರನ್ನ ಕೋರಿಕೊಂಡ ಮೇಲೆಗೆ ಅವರು ಬಹಳ ಪ್ರೀತಿಯಿಂದ ನಮ್ಮ ಆಹ್ವಾನವನ್ನು ಸ್ವೀಕರಿಸಿ ಈ ದಿನದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಗಣೇಶನ ಪೂಜೆಯನ್ನು ಮಾಡಿ ನಮ್ಮ ಗಣೇಶನ ಪ್ರಸಾದವನ್ನು ಸ್ವೀಕರಿಸಿ ಹಾಗೂ ಕಾವೇರಿ ಗಣೇಶೋತ್ಸವ ಸಮಿತಿ ವತಿಯಿಂದ ಆಯೋಜಿಸಿದ್ದ ಅಂತ ಒಂದು ಸನ್ಮಾನ ಸಮಾರಂಭದಲ್ಲಿ ಪಾಲ್ಗೊಂಡು ನಮ್ಮ ಸನ್ಮಾನವನ್ನು ಸ್ವೀಕರಿಸಿ ನಮ್ಮ ಬಗ್ಗೆ ಬಹಳ ಮೆಚ್ಚುಗೆ ಮಾತನಾಡಿದ್ದಾರೆ.